ಇದು ರಸ್ತೆಯೋ ಕೆಸರು ಗದ್ದೆಯೋ ತಿಳಿತಿಲ್ಲ. ಸ್ಥಳೀಯರ ಮಾತಿಗೆ ಶಾಸಕರು ಡೋಂಟ್ ಕೇರ್. ರಸ್ತೆ ಸರಿಪಡಿಸದಿದ್ದರೆ ಗ್ರಾಮಸ್ಥರೆಲ್ಲ ಸೇರಿ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆ. ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿರುವ ಚಿನ್ನಳ್ಳಿ ಗ್ರಾಮ ಶಾಸಕರೇ ಇತ್ತ ಗಮನ ಹರಿಸಿ, ನಿಮ್ಮದೇ ಕ್ಷೇತ್ರದ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ.
ಧಿಕ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ, ನಮಗೆ ಯಾವುದೇ ರೀತಿ ಅನುದಾನ ಇಲ್ಲ ಅಂತ ನಮ್ಮ ಶಾಸಕರು ಹೇಳ್ತಾರೆ.
ರೋಡು ನಿಲ್ಲೋದಕ್ಕೆ ಕಾರಣನೇ ನಿಮ್ಮ ಕ್ರಷರ್ ವರ್ಕ್ ಕಣ್ರಿ. ಹಂಗಾಗಿ ಮತದಾನ ಬಹಿಷ್ಕಾರ ಮಾಡೋದಂತೂ ಖಂಡಿತ.
ರಸ್ತೆ ಗುಂಡಿ ಬಿದ್ದು ಕೆಸರು ಗದ್ದೆಯಂತಾಗಿದ್ದು ರಸ್ತೆ ಮಧ್ಯೆ ಸಸಿ ನಟ್ಟು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಚಿನ್ನಳ್ಳಿ ಗ್ರಾಮದಲ್ಲಿ ನಡೆದಿದೆ. 300-400 ಮನೆಗಳಿದ್ದರೂ ಗ್ರಾಮಸ್ಥರಿಗೆ ರಸ್ತೆ ಭಾಗ್ಯವೇ ಇಲ್ಲ. ವಾಹನ ಸವಾರರು ಗುಂಡಿ ಬಿದ್ದ ರಸ್ತೆಯಲ್ಲಿ ಸಂಚರಿಸಲು ಪರದಾಡುತ್ತಿದ್ದಾರೆ. ರಸ್ತೆ ಸರಿಪಡಿಸದಿದ್ದರೆ ಗ್ರಾಮಸ್ಥರೆಲ್ಲ ಸೇರಿ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆ ನೀಡಿದ್ದಾರೆ. ಮೊದಲೇ ಶಾಲಾ ಕಾಲೇಜು ಮಕ್ಕಳಿಗೆ ಬಸ್ ವ್ಯವಸ್ಥೆ ಇಲ್ಲ. ಬಸ್ ವ್ಯವಸ್ಥೆ ಇಲ್ಲದೆ ಕಾಲೇಜು ಮಕ್ಕಳು ಹಾಗೂ ಗ್ರಾಮಸ್ಥರು ಕಣ್ಣೀರಿಡುತ್ತಿದ್ದಾರೆ. ಮೂಲಭೂತ ಸೌಕರ್ಯವಿಲ್ಲದೆ ಚಿನ್ನಳ್ಳಿ ಗ್ರಾಮ ಮರೀಚಿಕೆಯಾಗಿದ್ದು ಸ್ಥಳೀಯರ ಮಾತಿಗೆ ಶಾಸಕರು ಡೋಂಟ್ ಕೇರ್ ಎನ್ನುತ್ತಿದ್ದಾರೆ. ಶಾಸಕರ ಆಡಳಿತದ ವಿರುದ್ಧ ಚಿನ್ನಳ್ಳಿ ಗ್ರಾಮಸ್ಥರು ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ.
ನಮ್ ರೋಡು ಗದ್ದೆ ಆಗಿದೆ.
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಟ್ರ್ಯಾಕ್ಟರ್ ಲೋಡ್ ಮಾಡೋದ ಟ್ರ್ಯಾಕ್ಟರ್ ಎರಡು ಸರ್, ಈಗ ಟ್ರ್ಯಾಕ್ಟರ್ ದಾರಿ ಬಂದೈತೆ, ಅದು ಸೇಫ್ ಮಾಡಿ. ಅಲ್ಲ, ಈ ಕಡೆಗೆಲ್ಲ ನೀನ್ ಯಾಕೆ ಹೋಗ್ ಹೋಗ್ ಹೋಗೋಣ. ಸ್ವಲ್ಪ ವಾಲಾಡ್ಲಿ ವಾಲಾಡ್ಲಿ.
ಬನ್ನಿ ಬನ್ನಿ, ನೀವು ಬಿಡ್ರಿ ಈಗ. ಆಮೇಲೆ ಬನ್ನಿ ಬನ್ನಿ, ಪರವಾಗಿಲ್ಲ, ಹಂಗೆ ಟಚ್ ಆಗಲ್ಲ, ಬನ್ನಿ. ಬನ್ನಿ ಬನ್ನಿ, ನೀವು ಬಿಡ್ರಿ ಈಗ. ಆಮೇಲೆ ಬನ್ನಿ ಬನ್ನಿ, ಪರವಾಗಿಲ್ಲ, ಹಂಗೆ ಟಚ್ ಆಗಲ್ಲ, ಬನ್ನಿ.
ಮಾನ್ಯ ಶಾಸಕರ ಗಮನಕ್ಕೆ ನಾವು ಅಬ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ಥಳೀಯ ಜನರು ಸಾಮಾನ್ಯವಾಗಿ ಓಡಾಡ್ತಿರ್ತಕ್ಕಂಥ ರಸ್ತೆಯಲ್ಲಿ ನಮ್ಮ ರಸ್ತೆ ನೋಡಿ ಈ ಮಟ್ಟಕ್ಕೆ ಹದಗೆಟ್ಟಿದೆ. ರಸ್ತೆಯಲ್ಲಿ 2-3 ಅಡಿ ಗುಂಡಿಯಾಗಿದ್ದು ನಮ್ಮ ಶಾಲಾ ಕಾಲೇಜಿಗೆ ಹೋಗೋಂಥ ಮಕ್ಕಳುಗಳಿಗೆ 8 ಗಂಟೆಗೆ ಬರೋ ಬಸ್ಸು 11 ಗಂಟೆ ಆದರೂ ಬಸ್ ಬಂದಿಲ್ಲ. ದಯಮಾಡಿ ಹೇಳ್ತೀವಿ, ನಮ್ಮ ಶಾಸಕರು ಸಚಿವ್ರನ್ನ ಕರ್ಕೊಬಂದು ತೋರಿಸಿದ್ದೀರಿ, ದಯಮಾಡಿ ನಮ್ಮ ಬಗ್ಗೆ ಗಮನ ಕೊಟ್ಟು ಈ ರಸ್ತೆನ ಒಂದು ಸಾಧ್ಯವಾದಷ್ಟು ಬೇಗ ತಾಲೂಕು ಮಟ್ಟದಲ್ಲಿ ಈ ಕ್ರಷರ್ಗಳ ಹಾವಳಿಯಿಂದ ನಮ್ಮ ರಸ್ತೆ ಹಾಳಾಗಿದೆ. ದಯಮಾಡಿ 2, 5ರಿಂದ 4 ಕ್ರಷರು ಇಲ್ಲಿ ಇದ್ದಾವೆ. 4 20 ಟನ್ನಿಂದ ಹೋಗೋಂಥ ಗಾಡಿಗಳು 40 ಟನ್ ಹಾಕೊಂಡು ಗಾಡಿ ಹೋಯ್ತವೆ. ನಮ್ಮ ರಸ್ತೆ ಹಾಳಾಗಿರೋದ್ರಿಂದ 20 ಟನ್ ಲೋಡ್ ಮಾಡಿ ಅಂದರೆ ಮತ್ತೆ ತಿರ್ಗಾ ಅವರು ಕ್ರಷರ್ ಅವರು ಡ್ರೈವರ್ಗಳೇ ಆಗಲಿ ಯಾರೇ ಆಗಲಿ ಇದು ಮಾಡ್ತಾರೆ. ಯಾವುದೇ ಸಾರ್ವಜನಿಕರಿಗೆ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ.
ಈಗ ಶಾಸಕರು ನೀವು ಮನವಿ ಕೊಟ್ಟರಲ್ಲ, ತಾತ್ಕಾಲಿಕವಾಗಿ ಗುಂಡಿ ಅಂತ ಮುಚ್ಚುವಂಥ ಕಾರ್ಯ ಮಾಡ್ಬೋದಿತ್ತು, ಯಾಕೆ ಮಾಡಲ್ಲ?
ತಾತ್ಕಾಲಿಕವಾಗಿ ಗುಂಡಿ ಮುಚ್ಚೋ ಕಾರ್ಯನ ಅವರು ಮಿನಿಸ್ಟ್ರು ಕರ್ಕೊಬಂದು ಹೇಳಿದ್ರಿಂದ ಅವ್ರು ಹೇಳಿದರು ಜನವರಿ ಮಟ್ಟಕ್ಕೆ ನಾವು ರಸ್ತೆನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಇದು ಶಾಸಕರು ಹೆಚ್ಚು ಗಮನ ಹರಿಸಿ ನಮ್ಮ ಈ ಒಂದು ಹಳ್ಳಿ ಭಾಗಕ್ಕೆ, ಈ ಒಂದು ಕುಗ್ರಾಮ ಅನ್ಕೊಳ್ಳಿ, ನೀವು ಬೇಜಾರು ಮಾಡ್ಕೋಬೇಡಿ, ಕುಗ್ರಾಮ ಆಗಿದ್ರು ಈ ರಸ್ತೆನ ಒಂದು ದುರಸ್ತಿ ಮಾಡಿ ನಮಗೆ 2 ಕಿಲೋಮೀಟರ್ ಆದರೂ ಕಾಂಕ್ರೀಟ್ ರಸ್ತೆ ಮಾಡಿ ಉಳಿದಿರೋದನ್ನ ಡಾಂಬರ್ ರಸ್ತೆ ಮಾಡಿ ನಮಗೊಂದು ಅನುಕೂಲ ಮಾಡಿಕೊಡ್ಬೇಕಂತ ನಾವು ಈ ಮೂಲಕ ನಮ್ಮ ಮಾನ್ಯ ಸಚಿವರು ಹೇಳಿತ್ತು, ಜನವರಿಗೆ ನಾನು ನಿಮಗೆ ಅಪ್ರೂವಲ್ ಮಾಡಿಕೊಡ್ತೀವಿ, ಜನವರಿಗೆ ಅಪ್ರೂವಲ್ ಮಾಡಿಕೊಡ್ತೀವಿ, ಜನವರಿಗೆ ಮಾಡಿ ನಮಗೆ ಯಾವುದೇ ರೀತಿ ಅನುದಾನ ಇಲ್ಲ ಅಂತ ನಮ್ಮ ಶಾಸಕರು ಹೇಳ್ತಾರೆ.
ಏನು?
ಇದ್ರ ಬಗ್ಗೆ ಒಂಚೂರು ಹೆಚ್ಚಿನ ಗಮನ ಕೊಟ್ಟು ದಯಮಾಡಿ ಮಾಡಿಕೊಡಿ.
ನಮ್ಮದು ಅಬ್ನ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿ ಪಡುತ್ತೆ ನಮ್ಮೂರು. ನಮ್ಮಲ್ಲಿ ಈಗ ಇಲ್ಲ, ನಮ್ಮ ಗೋಳ್ ಕೇಳೋರು ಯಾರು ಇಲ್ದಂಗೆ ಆಗಿದ್ದಾರೆ. ಸ್ಥಳೀಯ ಶಾಸಕರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, PW ಅವರಾಗಲಿ ಯಾರು ಬಂದು ನಮ್ಮ ಗೋಳ್ ಕೇಳ್ದೆ ಇಲ್ದಂಗೆ ಆಗಿದೆ. ಒಂದು 3-4 ಸತಿ MLA ಅವ್ರಿಗೆ ಮನವಿ ಪತ್ರ ಸಲ್ಲಿಸಿದ್ದು. ಇಲ್ಲಿಂದ ಬಾಳುಪೇಟೆಯಿಂದ ಮಗ್ಗೆವರೆಗೂ 12 ಕಿಲೋಮೀಟರ್ ರೋಡ್ ಆಗುತ್ತೆ, ನಾನು ಮಾಡಿಸ್ಕೊಡ್ತೀನಿ ಅಂತವ ಹೇಳಿದರು. ಮತ್ತೆ 2-3 ಸಲ ಹೋದಾಗ ಇಲ್ಲ, ಅನುದಾನ ಯಾವುದು ಬಂದಿಲ್ಲ, ಎಲ್ಲ ಅನುದಾನಗಳು ಯಾವುದು ಬರ್ತಾ ಇಲ್ಲ, ನಮಗೆ ಇಲ್ಲಿ ಸರ್ಕಾರ ಹಂಗಾಗಿದೆ ಹಿಂಗಾಗಿದೆ, ಬೇರೆ ಇದೆ ಸರ್ಕಾರ ನಮ್ದು ಇಲ್ಲಿ ಅಂತವ ಕಾರಣ ಹೇಳಿ ನಮ್ಮನ್ನು ಇದೇ ರೀತಿ ಕಳಿಸ್ತಾ ಇದ್ದಾರೆ MLA ಅವರು. ಇಲ್ಲಿ ನಮ್ಮಲ್ಲಿ ಬಂದು ಊರು ಸುತ್ತಮುತ್ತ 3-4 ಕ್ರಷರ್ ಇದೆ. ಆ ಕ್ರಷರ್ಗಳಲ್ಲಿ ಏನಾಗಿದೆ ಅಂದರೆ ಇವರು 20 ಟನ್ ಕೆಪಾಸಿಟಿ ಇರೋ ರೋಡ್ಗಳನ್ನ ಮಾಡ್ಕೊಂಡು ಹೋಗ್ತಾರೆ PWD ಅವರು. ಕ್ರಷರ್ ಅವ್ರು ಬಂದು ಏನು ಮಾಡ್ತಾರೆ, 40ರಿಂದ 45 ಟನ್ನು ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಕೇಳಿದ್ರೆ ಉಡಾಪೆ ಮಾತು ಮಾತಾಡ್ತಾರೆ. ಆಮೇಲೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದರೆ ಈ ರೋಡು ನಿಲ್ಲೋದಕ್ಕೆ ಕಾರಣನೇ ನಿಮ್ಮ ಕ್ರಷರ್ ಅವ್ರು ಕಣ್ರಿ, ಹೋಗ್ರಿ ನೀವು ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯ ಅಧಿಕಾರಿಗಳನ್ನ ಕೇಳಿದ್ರೆ ಹಂಗಂತ ಹೇಳ್ತಾರೆ, ಉಡಾಪೆ ಉತ್ತರಗಳನ್ನ ಕೊಡ್ತಾರೆ. ದಯವಿಟ್ಟು ಈ ರೋಡ್ ಬಗ್ಗೆ ಏನಾದ್ರು ಒಂಚೂರು ಹೆಚ್ಚಿನ ಗಮನ ಹರಿಸಲೇಬೇಕು. ಎಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಎಲ್ಲ ಗಮನ ಹರಿಸಲೇಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮಗೆ ಮತದಾನ ಅದು ಇದು ಅಂತ ಬಂದಾಗ ನಾವು ಮತದಾನವನ್ನು ನಮ್ಮ ಊರಿಂದ ಬಹಿಷ್ಕಾರ ಮಾಡೋಣ ಅಂತ ಊರಿನ ಗ್ರಾಮಸ್ಥರು, ಯುವಕರು ಎಲ್ಲವ ಮಾತಾಡ್ಕೊಳ್ಕತ್ತಿದ್ದಾರೆ. ಹಂಗಾಗಿ ಮತದಾನ ಬಹಿಷ್ಕಾರ ಮಾಡೋದಂತೂ ಖಂಡಿತ ಮಾಡಿರ್ತೀವಿ.